ಅಷ್ಟು ಶ್ರೇಷ್ಠವಾದ ಗ್ರಂಥ.
ಆ
ರಾಮ ಎಂಬಂತಹ ವ್ಯಕ್ತಿಯ ಜೀವನದ ಕತೆ ಅದು.
ಆ ರಾಮನ ಜೀವನ ಕಥೆಯು ರಾಮ ಅಯನ.
ಹೌದು ಹೌದು,
ಅಯ್ಯಣ.
ಹಾ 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 ಹಾ
ಎಷ್ಟು ಶ್ರೇಷ್ಠವಾದದ್ದು ಕೇಳ್ತೀಯ.
ಹಾ
ರಾಮಾಯಣವನ್ನು ನಮ್ಮ ಗುರುಗಳು ಬರೆದಂತಹ ಸಮಯದಲ್ಲಿ ಆ ಬ್ರಹ್ಮದೇವನೇ ಬಂದು ಇದಕ್ಕೆ ಅಮರತ್ವ ಆಗಲಿ ಅಂತ ಹರಸಿ ಹೋಗಿದ್ದಾರೆ.
ಆ ಆ ಬ್ರಹ್ಮದೇವನೇ ಧರೆಗಿಳಿದು ಬಂದು ಅಮರತ್ವ ಅಂತ ಘೋಷಿಸಿದ್ದಾನೆ.
ಹೌದು.
ಮಕ್ಕಳೇ, ಆ ರಾಮ ಎಷ್ಟು ದೊಡ್ಡವಲ್ಲ, ಆ ರಾಮ ಎಷ್ಟು ದೊಡ್ಡವಲ್ಲ.
ಅಲ್ಲ, ನೀ ಹೀಗೆ ಮಾಡುದು ಯಾಕೆ?
ಹೌದು.
ರಾಮ ಬಹಳ ದೊಡ್ಡವ.
ಅಲ್ಲಪ್ಪ, ಅದು ಅಭಿನಯ. ನಾನು ಮೈ ಮರೆತ ಆ ರಾಮ ಎಷ್ಟು ದೊಡ್ಡವ.
ಹಾ ಹಾ ಹಾ
ಹೌದು.
ಯಾವಾಗಲೂ ಅಷ್ಟೇ, ಹಬ್ಬ ಎಷ್ಟು ದೊಡ್ಡವ ಇಲ್ಲಿ ಮುಟ್ಕೊಂಡೇ ಹೇಳುವುದು.
ಹಾ.
ಹಾ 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 ಹಾ
ರಾಮಾಯಣ ಅಂದ್ರೆ ಅಷ್ಟು ಶ್ರೇಷ್ಠವಾದ ಗ್ರಂಥ.
ರಾಮಾಯಣ ಅದೇ ರಹಸ್ಯಂಚ ಪ್ರಕಾಶಂಚ.
ಹಾಗಾಗಿ ಎಲ್ಲರೂ ತಿಳಿಯಲೇಬೇಕು. ಹೌದು
ಹೌದು.
ಹಾ ಹಾ ರಹಸ್ಯವು
ತಿಳಿದದ್ದು ವಿಷಯ ಇದ್ರು ಎಲ್ಲವರಿಗೂ ಗೊತ್ತಿದೆ, ಗೊತ್ತಾಗಬೇಕಾದದ್ದು ಇನ್ನೂ ಇದೆ.
ಎಲ್ಲವರಿಗೂ ತಿಳಿದಿದೆ. ಆ ಗೊತ್ತಿದೆ, ಗೊತ್ತಾಗಬೇಕಾದ್ದು ಇದೆ.
ಹೌದು.
ಇದೆ ಹಾಗೆ ಅಭ್ಯಾಸ ಅಂದ್ರೆ ಹಾಗೆ, ಎಲ್ಲ ತಿಳಿಯಿತು ಅಂತಿಲ್ಲ, ತಿಳಿಯಬೇಕಾದ್ದಿದೆ.
ಹ್ಮ್ ಹ್ಮ್.
ಹೌದು.
ಹಾ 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 ಅಂತ ರಾಮಾಯಣ ನೀವು ಹೇಳ್ತೀರಾ ಮಕ್ಕಳೇ, ನಿಮಗೆಲ್ಲ ಗೊತ್ತುಂಟಲ್ಲ?
ಅಯ್ಯೋ, ಹೇಳಲಿಕ್ಕೆ ಆರಂಭ ಮಾಡಿದ್ರೆ 3 ದಿವಸ ಬೇಕು.
ಹಾ, ನಾ ಸುಮ್ಮನೆ ನಿಮ್ಮಲ್ಲಿ ಗೊತ್ತುಂಟಂತ ಕೇಳಿಬಿಟ್ಟೆ, ಅಲ್ಲಿದ್ರೆ ನೀವು ಹೇಳಲಿಕ್ಕಾಗ್ತದ?
ನಮಗೆ ಗೊತ್ತುಂಟು, ನಾವು ಕಲ್ತಿದ್ದೇವೆ.
ಹಾ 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 ಹೌದಾ?
ಹೌದು.
ಅಂದ್ರೆ ಈ ರಾಮಾಯಣ ಈ ಬೇಗ ಹೇಳಲಿಕ್ಕಾಗುವುದಾ ಅಂತ ಅಂದ್ರೆ ಅನಿವಾರ್ಯ ಏನು ಅಂತ ಗೊತ್ತುಂಟಾ? ದೀರ್ಘ ರಾಮಾಯಣ ಕೇಳಲಿಕ್ಕೆ ಯಾರಿಗೂ ಮನಸ್ಸಿಲ್ಲ. ಹಾಗಾಗಿ ಮಿತ ಸಮಯದಲ್ಲಿ ಸಂಕ್ಷಿಪ್ತ ರಾಮಾಯಣ,
ಆ ರೀತಿಯಾದ ಮಾತನ್ನೆಲ್ಲ ರಾಮಾಯಣದ ಕುರಿತು ಆಡಬಾರದು.
ಅರ್ಥ ಆಗುವ ರಾಮಾಯಣ.
ಯಾಕೆ?
ಹ್ಮ್
ರಾಮಾಯಣವನ್ನು ಕೇಳಬೇಕು ಅಂತಲೇ ಹಲವರು ಕಾಯುವವರಿದ್ದಾರೆ.
ಹೌದು ಮಕ್ಕಳೇ,
ಒಂದು ಬಾರಿ ಕೇಳಿದ್ರು ಅಷ್ಟು ಪುಣ್ಯ ಅಂತ.
ಹೌದೌದು.
ಈಗ ನೀನ್ ಕೇಳ್ತೀಯ ಅಂತ ಆದ್ರೆ ಹೇಳಲಿಕ್ಕೆ ಹೊರಟ್ರೆ 3, 4, 5 ಸುಮಾರು ದಿವಸ ಬೇಕಾದೀತು.
ನಾ ಕೇಳಿದ್ದದಕ್ಕೆ ನನಗೆ ಕೇಳುವ ಮನಸ್ಸಿಲ್ಲ ಅಂತಲ್ಲ, ನಾನು ಮತ್ತೆ ಎಷ್ಟು ದಿವಸ ಆದ್ರೂ ನಾನು ನಿಲ್ತೇನೆ, ನಿಲ್ಬೇಕಲ್ಲ ಮಕ್ಕಳೇ.
ಹಾ ಹಾ ಹಾ
ಹಾಗಾದ್ರೆ ಅದೊಂದೇ ಮಾರ್ಗ ಅಲ್ಲ, ಪದ್ಯ ರೂಪ ಉಂಟು.
ಹಾ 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 ಹಾ
ಗದ್ಯ ಬೇಡ ಅಂತಾದ್ರೆ ಪದ್ಯ ರೂಪ ಉಂಟು, ಶ್ಲೋಕ ರೂಪ ಉಂಟು.
ಆದೀತು.
ಹ
ಪದ್ಯವೂ ಶ್ಲೋಕವೂ ಸೇರಿಸಿ ಹೇಳಿ ಕೇಳಿ.
ಹ. ಏಕಶ್ಲೋಕಿ ಅದು.
ಪೂರ್ವಂ ರಾಮ ತಪೋವನಾಭಿಗಮನಂ ಪೂರ್ವಂ ರಾಮ ತಪೋವನಾಭಿಗಮನಂ ಹತ್ವಾ ಮೃಗಂ ಕಾಂಚನಂ ಹತ್ವಾ ಮೃಗಂ ಕಾಂಚನಂ ವೈದೇಹಿ ಹರಣಂ ವೈದೇಹಿ ಹರಣಂ ಜಟಾಯು ಮರಣಂ ಜಟಾಯು ಮರಣಂ ಸುಗ್ರೀವ ಸಂಭಾಷಣಂ ಸುಗ್ರೀವ ಸಂಭಾಷಣ ವಾಲಿ ನಿಗ್ರಹಣ ವಾಲಿ ನಿಗ್ರಹಣ ಸಮುದ್ರ ತರಣ ಸಮುದ್ರ ತರಣ ಸಮುದ್ರ ತರಣ ಲಂಕಾಪುರಿ ದಾಹನೋ ಲಂಕಾಪುರಿ ದಾಹನೋ ಪಶ್ಚಾದ್ ರಾವಣ ಕುಂಭಕರ್ಣ ಹನನೋ ಪಶ್ಚಾದ್ ರಾವಣ ಕುಂಭಕರ್ಣ ಹನನೋ ಹನನೋ ಏತದ್ದಿ ರಾಮಾಯಣ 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 ರಾಮಾಯಣ.
ಇದೇ
ಕತ್ತರೆ ಮಾಯ ನುಡಿಗಳ ಕೇಳಿ ಕಾತರೆ ನಿಮಯ ನುಡಿಗಳ ಕೇಳಿ ಹೊಂದಿಹೆ ಸಂತಸ ಮಾನಸದಲ್ಲಿ ಹೊಂದಿಹೆ ಸಂತಸ ಮಾನಸದಲ್ಲಿ. ಚಂದದಿ ಪೇಳಿರಿ ತಿಳಿದೆ ತೊಡೀಗ ಚಂದದಿ ಪೇಳಿರಿ ತಿಳಿದಿ ತೊಡೀಗ ನಂದನ ರಾಮ ಎಷ್ಟೆಂದು ಬೇಗ ನಂದನ ರಾಮಗೆ ಎಷ್ಟೆಂದು ಬೇಗ ಕಂದರೆ ಕಂದರೆ ನಿಮಯ ನುಡಿಗಳ ಕೇಳಿ ಸಂತಸ
ಮಕ್ಕಳೇ,
ಓ
ಇದೇ ರಾಮಾಯಣ.
ಕೇಳಿ ಸಂತೋಷವಾಯಿತು.
ಹೌದಾ?
ನಿಜವಾಗ ಮೈ ಮರೆತೆ.
ಹ
ಭಾಗ್ಯ ಬೇಕು,
ಹ
ಹೌದು
ಯೋಗ ಬೇಕು ರಾಮಾಯಣವನ್ನು ಕೇಳಲಿಕ್ಕೆ.
ಹ
ಹೌದು.
ಮಕ್ಕಳೇ, ನನಗಿನ್ನೂ ಕುತೂಹಲ ಹೆಚ್ಚುತ್ತಾ ಇದೆ.
ಹಾ
ಏನು?
ಹಾ.
ನೀವು ರಾಮಾಯಣ ಕಥೆ ಎಲ್ಲಿ ನಿಲ್ಲಿಸಿದ್ರಿ?
ರಾಮ ಲಂಕೆಯಿಂದ ಬಂದು ಪಟ್ಟಾಭಿಷಿಕ್ತನಾದ ಎಂಬಲ್ಲಿಗೆ ಮುಗಿಸಿದೆ.
ರಾಜ ರಾಮನಾಗಿ ಮೆರೆದ.
ರಾವಣಾದಿ ಖಳರನ್ನ ಕೊಂದು ಸೀತೆಯನ್ನ ಕರೆದುಕೊಂಡು ಬಂದು ಅಯೋಧ್ಯಾಪತಿಯಾದ.
ಹ್ಮ್. ಹ
ಹೌದು.
ಹೌದು.
ಆಮೇಲೆ ನೀವೆಂತ ಹೇಳಿದ್ರಲ್ಲ ಮಕ್ಕಳೇ, ಮುಂದೆ ಅವ ಅಯೋಧ್ಯೆಗೆ ಒಡೆಯನಾದ ಮೇಲೆ ಸಂಸಾರಿಯೂ ಹೌದಲ್ಲ.
ಹ ಹ ಹ ಹ ಹ ಹೌದು.
ನಂದನರ ರಾಮಗೆ ಎಷ್ಟೊಂದು ಹೇಳಿ ಅವನ ಸಂತಾನದ ಬಗ್ಗೆ ನಿಮಗೆ ಎಂತ ಗೊತ್ತಿಲ್ವಾ?
ಆ ವಿಷಯವ ಇನ್ನು ಸ್ವಲ್ಪ ಉಂಟು ಕತೆ.
ಹಾ, ಏನದು?
ಅವನೀಶ ತ್ಯಜಿಸಿದ ಪಾವನೆ ಸತಿಯ ಅವನೀಶ ತ್ಯಜಿಸಿದ ಪಾವನೆ ಸತಿಯ ನಮಗಿದು ಸುವಿದಿತ ಪಠಿಸಿದ ವಿಷಯ, ನಮಗಿದು ಸುವಿದಿತ ಪಠಿಸಿದ ವಿಷಯ. ಕವಿಕೃತಿಯೊಳಗಿದ ಮಿಕ್ಕಿನದೆಲ್ಲ, ಕವಿಕೃತಿಯೊಳಗಿದ ಮಿಕ್ಕಿನದೆಲ್ಲ ಅವಿದಿತ ಭುವನಕ್ಕೆ ಪ್ರಕಟಿಸಲಿಲ್ಲ, ಅವಿದಿತ ಭುವನಕ್ಕೆ ಪ್ರಕಟಿಸಲಿಲ್ಲ.
ಉಂಟು.
ಅಯ್ಯ, ಮುಂದಿನ ವಿಷಯ ಏನು ಅಂತ ಕೇಳ್ತಾ ಇದ್ದಿ.
ಹಾ, ಹೌದು.
ಸ್ವಲ್ಪ ವಿಷಯ ಉಂಟು ಮುಂದೆ, ನಮಗೆ ಗೊತ್ತುಂಟು.
ಏನು ಮಕ್ಕಳೇ?
ಅಯೋಧ್ಯಾಪತಿಯಾದಂತಹ ರಾಮಚಂದ್ರ ಅಯೋಧ್ಯೆಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಸೀತೆಯ ಕುರಿತಾಗಿ ಆಕ್ಷೇಪಗಳು ಬಂದಿರುವಂತಹ ವಿಷಯವನ್ನ ತಿಳಿದು ಆ ಆಕ್ಷೇಪ ಹೊಗೆಯೋಪಾದಿಯಲ್ಲಿ ಇಡೀ ದೇಶವನ್ನೇ ಸುತ್ತುವರಿಯುತ್ತದೆ ಎನ್ನುವಂತಹ ವಿಷಯವನ್ನ ತಿಳಿದು ರಾಮಚಂದ್ರ ತುಂಬು ಗರ್ಭಿಣಿಯಾದಂತಹ ಸೀತಾದೇವಿಯನ್ನ ಕಾಡಿಗಟ್ಟಿದ, ಪರಿತ್ಯಜಿಸಿದ.
ಹಾ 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 ಹ್ಮ್ ಆ ರಾಮಚಂದ್ರ ಹೆಂಡತಿಯನ್ನ ಕಾಡಿಗಟ್ಟಿದ.
ಹೌದು.
ಹೋಗುವಾಗ ಗರ್ಭಿಣಿ.
ಹೌದು.
ಹೌದು. ಆ ಮಕ್ಕಳೇ, ಅದೇ ಹೋದ ಮೇಲೆ
ಅಲ್ಲ, ಅವಳು ಹೋಗುವಾಗ ಗರ್ಭಿಣಿಯಾಗಿದ್ದಳು, ಆಮೇಲೆ ಮಕ್ಕಳು ಹುಟ್ಟಿರ್ಬಹುದು.
ಆ ಆ
ಅವ್ರು ಯಾರು, ಎಷ್ಟು ಜನ ಇದ್ದಾರೆ, ಅವರ ಹೆಸರೇನು ನಮಗೆ ಗೊತ್ತಿಲ್ಲ.
ಅಲ್ಲ, ನೀ ಇಷ್ಟೆಲ್ಲ ಹೇಳೋದಕ್ಕಿಂತ ಹೋದ್ಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ ಹೇಳಿದ್ರೆ ರಗಳೆ ಇರ್ಲಿಲ್ಲ ಅಲ್ಲ
ಅಲ್ಲ, ನೀ ಮಕ್ಕಳು ಎಷ್ಟು ಅಂತ ಕೇಳಿದ್ಯಲ್ಲ, ನನಗೂ ಗೊತ್ತು.
ಮಕ್ಕಳೇ. ಅಂದ್ರೆ ಹೋದ್ಮೇಲೆ ಏನಾಯ್ತು ಅಂತ ಗೊತ್ತಿಲ್ಲ, ಸಂತಾನದ ಬಗ್ಗೆ ನಿಮ್ಗೆ ಗೊತ್ತಿಲ್ಲ.
ಹಾಗಂತ ಕತೆ ಉಂಟು ಮುಂದೆ.
ಹಾ, ನಾ ಕೇಳಿದ್ ಯಾಕೆ? ಇಡೀ ರಾಮಾಯಣ ಗೊತ್ತುಂಟು ಅಂತ ನೀವೆಲ್ಲ ಹೇಳಿದ್ದೆ ಮಕ್ಕಳೇ.
ಹೌದು.
ಮತ್ತೆ ಮುಂದೆ ಏನಾಯ್ತು?
ನಮಗ್ ಬೋಧನೆ ಆದಲ್ಲಿವರೆಗೆ ಗೊತ್ತುಂಟು ಅಂತ,
ಓ, ನಿಮಗೆ ಉಪದೇಶ ಆದದ್ದು ಇಲ್ಲಿವರೆಗೆ ಮಾತ್ರ.
ಪಠಿಸಿದ ವಿಷಯ ಇಲ್ಲಿವರೆಗೆ ಮಾತ್ರ.
ಇಷ್ಟು ಗೊತ್ತಿದ್ದಕ್ಕೆ ಇಷ್ಟ ನಿಮ್ದು. ಹಾ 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 ಹಾ
ಮತ್ತೆ
ಆ ಮುಂದೆ ವಿಷಯ ಉಂಟು.
ಆಯ್ತು, ಏನುಂಟು ನಿಮಗೆ ಮುಂದೆ ಗೊತ್ತಿಲ್ಲ.
ಹಾಗಂತ ನಮಗ್ ಗೊತ್ತಿಲ್ಲ, ಕತೆ ಉಂಟು, ಕತೆ ಕೃತಿಯಲ್ಲುಂಟು, ಆಶ್ರಮದ ಅಟ್ಟದ ಮೇಲುಂಟು.
ಆ ಕೃತಿಯಲ್ಲುಂಟು. ಹೇಳಿ
ಕೇಳಿ ಹೋಗುವ ನಾವು ಮುನಿಪ ನಿಮ್ಮೆಡೆಗೆ, ಕೇಳಿ ಹೋಗುವ ನಾವು ಮುನಿಪ ನಿಮ್ಮೆಡೆಗೆ, ಕೇಳಿ ತಿಳಿಯುವುದೆಲ್ಲ ಕವಿಕೀರ್ತಿಯೊಳಗೆ.
ಮಕ್ಕಳೇ, ಹೇಳಿ ಹೋಗುವ.
ಎಲ್ಲಿಗೆ?
ಎಲ್ಲಿಗೆ?
ಕವಿ ಕೃತಿಯಲ್ಲಿದೆ, ಆಶ್ರಮ ಇದೆಯಲ್ವಾ?
ಹೌದು.
ಹೌದು.
ಆಶ್ರಮದಲ್ಲಿ ಆ ಮುಂದಿನ ಭಾಗ ತೆಗೆದು ನೋಡುವ. ಹೇಳಿ ಹೋಗುವ.
ಯಾರು?
ಜನಕ್ಕೆ.